Hi viewers, welcome to Flavour by Sheeba channel. ನಾನಿವತ್ತು ನಿಮಗೆ ನೋಡೋಕ್ಕೆ ಚೆನ್ನಾಗಿರುವ, ರುಚಿಯಾಗಿರುವ ಹಾಗೂ ಕಡಿಮೆ ಪದಾರ್ಥದಲ್ಲಿ ಜಾಸ್ತಿ ತಿಂಡಿ ಆಗೋದು ಕೇರಳ ಟ್ರೆಡಿಷ್ನಲ್ ತಿಂಡಿನ ಮಾಡಿ ತೋರಿಸ್ತಾ ಇದ್ದೀನಿ. ಅದೇನು ಅಂದರೆ ರೋಸ್ ಕುಕ್ಕಿ, ಅಚ್ಚಪ್ಪಂ ಅಂತ ಹೇಳ್ತಾರೆ ಅದನ್ನು ಮಲಯಾಳಮಲ್ಲಿ. ಅದು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಅದನ್ನು ಮೈದಾ ಹಿಟ್ಟಲ್ಲೂ ಮಾಡ್ಬೋದು, ಅಕ್ಕಿ ಹಿಟ್ಟಲ್ಲೂ ಮಾಡ್ಬೋದು. ಬಟ್ ಅಕ್ಕಿ ಹಿಟ್ಟಲ್ಲಿ ಮಾಡಿ ಭಾಳ ಟೇಸ್ಟಿಯಾಗಿ ಕ್ರಿಸ್ಪಿಯಾಗಿರುತ್ತೆ. ಇದು ಅಕ್ಕಿ ಪೌಡರ್ ಪ್ಯಾಕೆಟ್. ಇದು ಅಕ್ಕಿ ಪೌಡರು, ಅಕ್ಕಿ ಹಿಟ್ಟು 2 ಬೌಲ್ ತಗೊಳ್ಳಿ. ನೀವು ಯಾವ ಬೌಲಲ್ಲಿ ತೊಗೊಳ್ತೀರೋ ಅದೇ ಮೆಷರು, 2 ಬೌಲಲ್ಲಿ ತಗೊಳ್ಳಿ. ಆಮೇಲೆ ಇದು ಸಕ್ಕರೆ ಪುಡಿ, ಅರ್ಧ ಬೌಲು ಸಕ್ಕರೆ ಪುಡಿ. ಸಕ್ಕರೆನ ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡಿರೋದು. ಆಮೇಲೆ ಇದು ತೆಂಗಿನ ಹಾಲು, ಅರ್ಧ ಹೋಳು ತೆಂಗಿನ ತುರಿನ ಮಿಕ್ಸಿಲಿ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಿ ಅದರಲ್ಲಿ ಹಾಲು ತೆಗೆದಿರೋದು. ಈ ಥರ ತಿಕ್ಕಾಗಿರಬೇಕು. ಆಮೇಲೆ ಒಂದು ಮೊಟ್ಟೆ, ಇಷ್ಟು ಪದಾರ್ಥ ಇರಬೇಕು. ಆಮೇಲೆ ಮಿಕ್ಸಿದು ಜಾರ್ ತೊಗೊಂಡು ಅದ್ರಲ್ಲಿ ಫಸ್ಟು ಮೊಟ್ಟೆ ಹಾಕಿ. ಹಿಂದೆ ಎಲ್ಲ ಇದನ್ನು ಕೈಯಲ್ಲೇ ಮಿಕ್ಸ್ ಮಾಡಿ ಮಾಡ್ತಿದ್ರು. ಈಗ ಮಿಕ್ಸಿ ಇರೋದಕ್ಕೆ ಭಾಳ ಈಸಿ ಆಗ್ತದೆ. ಈಗ ಅಕ್ಕಿ ಹಿಟ್ಟು ಹಾಕೋದು. ಅಕ್ಕಿನೂ ಅಷ್ಟೇ, ಅಕ್ಕಿ ನೆನೆಸಿ ಪುಡಿ ಮಾಡಿ ಒಂದ್ರೆ ಮಾಡಿ ಆ ಥರ ಮಾಡ್ತಾಯಿದ್ರು. ಬಟ್ ಈಗಿಲ್ಲ, ಎಲ್ಲ ರೆಡಿಮೇಡ್ ಸಿಗುತ್ತೆ, ರಿಸ್ಕೇ ಇರೋದಿಲ್ಲ ಈಗ ಮಾಡಲಿಕ್ಕೆ. ಅಕ್ಕಿ ಹಿಟ್ಟು 2 ಬೌಲ್ ಹಾಕಿದೆ, ಮತ್ತು ಸಕ್ಕರೆ ಪೌಡ್ರ್ ಹಾಕಿದೆ. ಅದಾದಮೇಲೆ ತೆಂಗಿನ ಹಾಲು ಅಷ್ಟೇ, ಸೂಪರ್ ಮಾರ್ಕೆಟ್ನಲ್ಲಿ ಇದು ಸಿಗುತ್ತೆ. ತೆಂಗಿನ ಹಾಲು ಪ್ಯಾಕೆಟ್ ಸಿಗುತ್ತೆ, ಅಕ್ಕಿ ಪುಡಿನೂ ಸಿಗುತ್ತೆ. ಅದನ್ನು ಫುಲ್ ಹಾಕಬೇಡಿ, ತೆಂಗಿನ ಹಾಲು ಅರ್ಧ ಹಾಕಿ. ಆಮೇಲೆ ಸ್ಪೂನಲ್ಲಿ ಫಸ್ಟು ಮಿಕ್ಸ್ ಮಾಡಿ ಸ್ವಲ್ಪ ನಾನು ಉಪ್ಪು ಹಾಕ್ತಿದ್ದೀನಿ, 1/4 ಟೀ ಸ್ಪೂನು ಉಪ್ಪು ಹಾಕ್ತಾಯಿದ್ದೀನಿ. ಇದನ್ನು ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಮಿಕ್ಸಿಗೆ ಹಾಕಿ ಒಂದು 5 ಮಿನಿಟ್ಸು, 5 ಬೇಡ 2 ಮಿನಿಟ್ಸ್ ಆದರೂ ಸಾಕು. ಅದು ನೋಡಿ ಹಿಂಗಾಗ್ತದೆ ನೋಡಿ, ಇಷ್ಟು ತಿಕ್ಕಾಗಿ ಸಿಗಬೇಕು, ನೀರಾಗಬಾರ್ದು. ಅದಕ್ಕೆ ನಾನು ತೆಂಗಿನ ಹಾಲು ಕಡಿಮೆ ಹಾಕಿ ಅಂತ ಹೇಳಿದ್ದು. ಆ ಹಾಲು ನಮಗೆ ಬೇಕಾಗುತ್ತೆ, ಆಮೇಲೆ ನಾನು ಹೇಳ್ತೀನಿ. ಈಗ ಎಣ್ಣೆ ಇಡಬೇಕು. ಎಣ್ಣೆ ಬಿಸಿ ಆಗುವಾಗ ನೋಡಿ, ಇದು ರೋಸ್ ಕುಕ್ಕಿದು ಅಚ್ಚು, ಇದು ನಾನ್ ಸ್ಟಿಕ್ ಅಚ್ಚು. ಇದು ನಾನ್ ಸ್ಟಿಕ್ದು ಸಿಗುತ್ತೆ, ಕಬ್ಬಣದ್ದು ಸಿಗುತ್ತೆ, ಮತ್ತು ಹಿತ್ತಾಳೆದು ಸಿಗುತ್ತೆ. ಅದನ್ನು ಫಸ್ಟ್ ಎಣ್ಣೆಯಲ್ಲಿ, ಎಣ್ಣೆ ಹೆಂಗೆ ಬಿಸಿ ಆಗುತ್ತೋ ಅದ್ರ ಜೊತೆಗೆ ಅದನ್ನು ಬಿಸಿ ಆಗಲಿಕ್ಕೆ ಇಡಬೇಕು. ಅದು ಬಿಸಿ ಆದಮೇಲೆ ಒಂದು ಬೌಲಲ್ಲಿ ಇಟ್ಕೊಳ್ಳಿ. ನಾವು ಫಸ್ಟ್ ಇದೊಂದು ಚೂರು ಹಾಕಿ ನೋಡಿ ಎಣ್ಣೆ ಬಿಸಿಯಾಗಿದೆ ಅಂತೇಳಿ. ನೋಡಿ, ಇದೆಲ್ಲ ಮೇಲೆ ಬಂತು ಅಂದರೆ ಎಣ್ಣೆ ಕಾದಿದೆ ಅಂತ ಅರ್ಥ. ಆಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಇಡಿ, ಅದನ್ನೆಲ್ಲ ತೆಗೆದುಬಿಡಿ. ಈಗ ಒಂದು ಬೌಲಲ್ಲಿ ಇದನ್ನು ಇಟ್ಕೊಳ್ಬೇಕು. ಪೂರ್ತಿ ಡಿಪ್ ಮಾಡಬಾರ್ದು, ಪೂರ್ತಿ ಮುಳುಗಿಸ್ಬಾರ್ದು, ಕೇಳಿಸ್ಕೊಳ್ಳಿ. ಮುಕ್ಕಾಲು ಮಾತ್ರ ಅದನ್ನು ಆ ಹಿಟ್ಟೊಳಗಡೆ ಹಚ್ಚನ್ನು ತಾಗಿಸ್ಬೇಕು, ಬರೀ ಮುಕ್ಕಾಲು ಮಾತ್ರ. ಈ ಪೂರ್ತಿ ಆಗಿಬಿಟ್ರೆ ಹಚ್ಚಿಂದ ಆ ಹಿಟ್ಟು ಬಿಟ್ಟು ಬರೋದಿಲ್ಲ. ಹಾಗಾಗಿ ಭಾಳ ಶ್ರದ್ಧೆಯಿಂದ ಅದನ್ನು ಮಾಡಬೇಕು. ಅದೊಂದು ಟೈಮಲ್ಲಿ ಮಾತ್ರ ಗಮನ ಇರಬೇಕು. ನೋಡಿ, ಹಿಂಗೆ ಮಾಡಿ ಆ ಎಣ್ಣೆಲೇ ಇಟ್ಕೊಂಡು ಸ್ವಲ್ಪ ಮೆದುವಾಗಿ ಸ್ಲೋವಾಗಿ ಹಿಂಗೆ ಅಲ್ಲಾಡಿಸಿದ್ರೆ ಅದು ಬೀಳುತ್ತೆ. ಮತ್ತೆ 2 ಸೆಕೆಂಡು ಎಣ್ಣೆ ಬಿಸಿ ಮಾಡಿ ಮತ್ತೆ ಡಿಪ್ ಮಾಡಿ, ಪೂರ್ತಿ ಡಿಪ್ ಮಾಡಿಬಿಡಿ, ಮುಕ್ಕಾಲಷ್ಟೇ. ಮತ್ತೆ ಎಣ್ಣೆಗಿಡಿ, ಒಂದೆರಡು ಸೆಕೆಂಡ್ ಆದ ತಕ್ಷಣ ಅಲ್ಲಾಡಿಸಿ ಹಿಂಗೆ ಅದು ಬಿಟ್ಕೊಳ್ಳುತ್ತೆ. ಈ ಥರ ಮಾಡೋದು ಭಾಳ ಈಸಿ ಮಾಡೋದು, ಭಾಳ ಟೇಸ್ಟಿಯಾಗಿರುತ್ತೆ, ಕ್ರಿಸ್ಪಿಯಾಗಿರುತ್ತೆ. ಅದನ್ನು ಮಾಡಿ ನೋಡಿ ನೀವು ಕೂಡ ಮನೇಲಿ. ಆಮೇಲೆ ಮತ್ತೆ ನಮಗೆ ಆ ಹಿಟ್ಟು ಕಲಸಿಟ್ಟಿರ್ತೀವಲ್ಲ, ಅದು ಗಟ್ಟಿ ಆಗ್ತಾನೇ ಇರುತ್ತೆ. ಆವಾಗ ಈ ತೆಂಗಿನ ಹಾಲು ಇಟ್ಕೊಂಡಿರ್ತೀವಲ್ಲ, ಅದನ್ನ ಒಂದೊಂದು ಒಂದೊಂದು ಸ್ಪೂನ್ ಹಾಕಿ ಹಾಕಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ನೆಕ್ಸ್ಟ್ ಟ್ರಿಪ್ಪಿಗೆ ಹಾಕಬೇಕು. ಆ ಥರ ಈಗ ನೋಡಿ, ಅದು ಒಂದು ಸೈಡ್ ಬೇಯ್ತಾ ಇರುತ್ತೆ. ನಾನು ಒಂದು ತೆಗೆದ್ಬಿಡ್ತಾ ಇದ್ದೀನಿ, ಅದು ನಂದು ಅಲ್ಲಿ ಫ್ರೈ ಆಗಿಬಿಟ್ಟಿದೆ ಅಂತೇಳಿ. ಇದೆಲ್ಲ ಉಲ್ಟಾ ಆದಮೇಲೆ ಉಲ್ಟಾ ಮಾಡಬೇಕು. ಉಲ್ಟಾ ಮಾಡಿ ಉಲ್ಟಾ ಆಗಿನೂ ಅದು ಫ್ರೈ ಆಗಬೇಕು. ಒಂದು ಸ್ವಲ್ಪ ಕಲರ್ ಬರುತ್ತೆ, ಒಂದು ಲೈಟ್ ಕಲರ್ ಬರುತ್ತೆ, ಲೈಟ್ ಬ್ರೌನ್ ಕಲರ್ ಥರ ಬರುತ್ತೆ, ಬಿಸ್ಕೆಟ್ ಕಲರ್ ಥರ. ಆವಾಗಲೇ ಅದನ್ನ ತೆಗೆದ್ಬಿಡಬೇಕು, ಇಲ್ಲಾಂದರೆ ಅದು ಸೀದೋದಂಗೆ ಆಗುತ್ತೆ. ಇದಾದರೆ ಹಿಂಗೆ ತೆಗೆದು ಇಟ್ಟಾದಮೇಲೆ ತಣ್ಣಗಾಗುತ್ತೆ ನೋಡಿ, ಆಗ ಕಲರ್ ಚೇಂಜ್ ಆಗುತ್ತೆ ಇದ್ರದ್ದು. ತುಂಬ ಚೆನ್ನಾಗಿ ಬರುತ್ತೆ, ಸಾಫ್ಟಾಗಿ ಕ್ರಿಸ್ಪಿಯಾಗಿ, ಆ ಥರ ಒಂಥರ ಮುಟ್ಟಿದ್ರೆ ಒಡೆದೋಗ್ಬಿಡ್ಬೇಕು ಹಾಗಿರುತ್ತೆ. ತುಂಬ ಸಿಹಿ ಇರಲ್ಲ, ತುಂಬ ಸಿಹಿನೇ ಇಲ್ಲ ಅನ್ನೋಂಗೂ ಇಲ್ಲ. ಆಮೇಲೆ ಜಾಸ್ತಿ ಎಣ್ಣೆ ಹಿಡಿಯಲ್ಲ. ಆಮೇಲೆ ರೋಸ್ ಕುಕ್ಕಿಗೂ ಅಷ್ಟೇ, ಮುಟ್ಟಿದ್ರೆ ಎಣ್ಣೆ ಎಣ್ಣೆ ಥರ ಆ ಥರನೂ ಅನಿಸಲ್ಲ. ಅದೊಂಥರ ಒಳ್ಳೆಯ ಒಂದು ತಿಂಡಿ ಅಂತ ನನಗನ್ಸುತ್ತೆ. ನೀವು ಮಾಡಿ ನೋಡಿ, ನಿಮ್ಮ ಅನಿಸಿಕೆ ಏನು ಅಂತ ನನಗೂ ಹೇಳಿ. ನೋಡಿ, ಈಗ ರೆಡಿ ಆಗ್ತಾಯಿದೆ, ಕಲರ್ ಚೇಂಜ್ ಆಗ್ತಾಯಿದೆ. ಮೀಡಿಯಮ್ ಫ್ಲೇಮಲ್ಲೇ ಇರಲಿ ಮಾಡುವಾಗ. ಅದಾದಮೇಲೆ ಅದನ್ನ ತೆಗೆದು ಸೀದಾ ಇಡಬೇಕು. ಉಲ್ಟಾ ಇಟ್ಟರೆ ಅದಕ್ಕೆ ಎಣ್ಣೆ ಅಲ್ಲಿರೋ ಎಣ್ಣೆ ಹಾಗೇ ಇದ್ಬಿಡುತ್ತೆ. ಸೀದಾ ಇಡಬೇಕು. ತಣ್ಣಗಾದ ಮೇಲೆ ನೀ ಟೈಟ್ ಬಾಕ್ಸಲ್ಲಿ ಹಾಕಿ ಪ್ಯಾಕ್ ಮಾಡಿ ಇಡಬೇಕು. ಬೇಕಾದಾಗ ಯೂಸ್ ಮಾಡ್ಕೊಳ್ಬೇಕು. ನೋಡಿ, ಈ ಕಲರಲ್ಲಿ ತೆಗಿಬೇಕು. ಈ ಕಲರ್ಲಿ ತೆಗೆದು ಇಟ್ಕೊಳ್ಬೇಕು. ಹಾಗೆ ಒಂದೊಂದೇ ತೆಗಿಬೇಕು. ಫಸ್ಟ್ ಹಾಕಿದ್ದು ಬೇಗ ಆಗಿಬಿಡ್ತು, ಇದು ನಿಧಾನಕ್ಕೆ ಆಗ್ತಾ ಇರುತ್ತೆ. ಒಂದೊಂದೇ ಒಂದೊಂದೇ ಹಾಕೋದು. ನಂಗೆ ಸ್ವಲ್ಪ ದೊಡ್ಡ ಪಾತ್ರೆ ಇಟ್ಟಿದ್ದಕ್ಕೆ ಐದೈದು ಹಾಕಿದ್ದೀನಿ. ನೀವು ಫಸ್ಟ್ ಟೈಮ್ ಮಾಡಬೇಕು ಅಂದರೆ ಬೇಕಾದರೆ ಒಂದೊಂದೇ ಹಾಕಿ ಹಾಕಿ ಬೇಕಾದರೆ ಮಾಡಿ. ಟೈಮ್ ಜಾಸ್ತಿ ಇಡುತ್ತೆ, ಆದರೆ ಕ್ವಾಂಟಿಟಿ ಜಾಸ್ತಿ ಆಗ್ತದೆ. ಭಾಳ ಪೇಷನ್ಸಲ್ಲಿ ಮಾಡುವಂಥ ತಿಂಡಿ, ಆದರೆ ತುಂಬಾ ಚೆನ್ನಾಗಿರುತ್ತೆ. ನೀವು ಮಾಡಿ ನೋಡಿ, ಆಮೇಲೆ ನನಗೆ ಅದರದ್ದು ರಿಸಲ್ಟ್ ಏನು ಅಂತ ಹೇಳಿ. ನೋಡಿ ನೋಡಿ ಎಷ್ಟೊಳ್ಳೆ ಕಲರ್ ನೋಡಿ. ಇದು ಹಿಟ್ಟಾದಮೇಲೆ ತಣ್ಣಗಾದಮೇಲೆ ಈ ಥರ ಕಲರ್ ಬರುತ್ತೆ ತಣ್ಣಗಾದಮೇಲೆ. ಓಕೆ, ಮಾಡಿ ನೋಡಿ, ಆಮೇಲೆ ಹೇಗಿತ್ತು ಅಂತ ನಂಗೆ ಹೇಳಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. Thank you.